ಉತ್ತರ ಕನ್ನಡ ಜಿಲ್ಲೆಯನ್ನ ಇಬ್ಬಾಗ ಮಾಡುವವರು ಒಕ್ಕೂಟದ ವ್ಯವಸ್ಥೆಯಿಂದ ಹೊರಗಿರಬೇಕು ಎಂದು ಕರಾವಳಿ ಕನ್ನಡ ಹೋರಾಟಗಾರರ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರಾವಳಿ ಜಿಲ್ಲೆಗಳಲ್ಲಿ ಕನ್ನಡದ ಉಳಿವಿಗಾಗಿ ಹಾಗೂ ಅನ್ಯಾಯದ ವಿರುದ್ಧ ಹೋರಾಡಲು ನೂತನವಾಗಿ ಕರಾವಳಿ ಕನ್ನಡ ಹೋರಾಟಗಾರರ ಸಂಘ ಸ್ಥಾಪಿಸಲಾಗಿದೆ. ಸಂಘದಿಂದ ಉತ್ತರ ಕನ್ನಡ ಜಿಲ್ಲೆಯನ್ನು ಒಡೆಯುವ ಶಕ್ತಿಗಳ ವಿರುದ್ಧ ಹೋರಾಟ ಆರಂಭಿಸಲಾಗಿದೆ ಎಂದರು. ಸದ್ಯ ಜಿಲ್ಲೆಯ ವಿಭಜನೆಯ ಕೂಗು ಜೋರಾಗಿದೆ. ಸಿರಸಿ ಮತ್ತು ಸಿದ್ದಾಪುರ ತಾಲೂಕಿನವರು ಮಾತ್ರ ಜಿಲ್ಲೆಯನ್ನು ವಿಭಜನೆ ಮಾಡಬೇಕು ಎನ್ನುತ್ತಿದ್ದು, ಬೇರೆ ತಾಲೂಕಿನವರಿಗೆ ಸಮಸ್ಯೆ ಇಲ್ಲ. ಜಿಲ್ಲೆಯ ವಿಭಜನೆಗೆ ಹೋರಾಡುತ್ತಿರುವವರು ಮುಂದೆ ಬೆಂಗಳೂರು ದೂರ ಆಗಲಿದೆ, ಬೇರೆ ರಾಜ್ಯ ಕೊಡಬೇಕು ಎಂದು ಕೇಳಬಹುದು. ಅದರ ಬದಲಿಗೆ ಗಡಿ ಭಾಗದಲ್ಲಿ ಉದ್ಯಮಗಳು, ಕನ್ನಡ ಶಾಲೆಗಳ ಅಭಿವೃದ್ಧಿ ಹಾಗೂ ಗುಡ್ಡಗಾಡು ಇರುವ ಕಾರಣ ಹೆಚ್ಚಿನ ಅನುದಾನ ಬರಲು ಹೋರಾಡಬೇಕಿದೆ. ಇಲ್ಲಿನ 80%ರಷ್ಟು ಉದ್ಯೋಗಗಳನ್ನು ಹೊರ ರಾಜ್ಯದವರು ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ಹೋರಾಟ ಮಾಡಬೇಕಿದೆ. ಅದರ ಬದಲಾಗಿ ಜಿಲ್ಲೆಯನ್ನು ಒಡೆಯುವುದು ಸರಿಯಲ್ಲ ಎಂದರು. ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ನಮ್ಮ ಸಿದ್ದಾಪುರ ತಾಲೂಕಿನ ತಂಟೆಗೆ ಬರಬಾರದು, ನಮ್ಮ ಜಿಲ್ಲೆಯ ತಾಲೂಕನ್ನು ಸೇರಿಸಿಕೊಂಡು ಸಾಗರವನ್ನ ಜಿಲ್ಲೆಯನ್ನಾಗಿಸಲು ಹೊರಟಿರುವುದು ಸರಿಯಲ್ಲ. ಇದಕ್ಕೆ ಜಿಲ್ಲೆಯ ಜನರ ಸಂಪೂರ್ಣ ವಿರೋಧವಿದೆ. ಈ ಬಗ್ಗೆ ಮುಖ್ಯಮಂತ್ರಿ ಅವರಿಗೆ ಪತ್ರ ಬರೆದಿದ್ದಾರೆ. ಆದರೆ ಸಿದ್ದಾಪುರವನ್ನು ಸಾಗರಕ್ಕೆ ಸೇರಿಸಲು ಬಿಡುವುದಿಲ್ಲ. ಗೋಪಾಲಕೃಷ್ಣ ಬೇಳೂರು ಅವರ ಈ ಹೋರಾಟಕ್ಕೆ ತೀವ್ರ ವಿರೋಧವಿದೆ ಎಂದು ಕರಾವಳಿ ಕನ್ನಡ ಹೋರಾಟಗಾರರ ಸಂಘದ ಭಾಸ್ಕರ್ ಪಟ್ಗಾರ್ ಹೇಳಿದರು.
ನೀವು ವಿಭಜನೆ ಮಾಡುವಂತ ಹೇಳಿಕೆ ಕೊಡ್ತಾ ಇರೋರು ಸಿರ್ಸಿ ಕ್ಷೇತ್ರದವರು ಮಾತ್ರ, ಸಿರ್ಸಿ ಸಿದ್ದಾಪುರ ಬಿಟ್ಟು ಯಾವುದೇ ಒಂದು ಮುಂಡಗೋಡು, ಹಳಿಯಾಳು ಈ ರೀತಿ ಯಾವುದೇ ಒಂದು ತಾಲೂಕಿನವರು ಜಿಲ್ಲೆಯ ವಿಭಜನೆ ಮಾಡುವಂಥ ಧ್ವನಿ ಎತ್ತಾ ಇಲ್ಲ. ಯಾವ ಒಂದು ವಿಚಾರದಲ್ಲಿ ಜಿಲ್ಲೆಯನ್ನು ವಿಭಜನೆ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಹೇಳುವ ಒಂದು ವಿಚಾರ ಇಲ್ಲದೆ ಅವರು ತಮ್ಮ ಸ್ವಾರ್ಥಕ್ಕಾಗಿ ವಿಭಜನೆ ವಿಚಾರ ಮಾತಾಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಯ ಅಭಿವೃದ್ಧಿ ವಿಚಾರದಲ್ಲಿ ಒಮ್ಮೆಯೂ ಸಹ ಅವರು ಯಾರೂ ಹೋರಾಟ ಮಾಡಿಲ್ಲ. ದಯವಿಟ್ಟು ಏನಿವತ್ತು ಉತ್ತರ ಕನ್ನಡ ಜಿಲ್ಲೆ ಗಡಿಭಾಗ ಇನ್ನೂ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದರೆ 11ಅಲ್ಲ, ಹೆಚ್ಚು ತಾಲೂಕುಗಳು ಬೇಕಾಗ್ತದೆ. ಯಾಕಂದರೆ ಬೆಳಗಾವಿ ಹೇಗೆ ಅತ್ಯಂತ ಹೆಚ್ಚಿನ ತಾಲೂಕನ್ನು ಹೊಂದಿ ಇವತ್ತು ಗಡಿ ಭಾಗವನ್ನು ರಕ್ಷಣೆ ಮಾಡಿಕೊಂಡಿದೆ, ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯು ಸಹ ದೊಡ್ಡ ಜಿಲ್ಲೆ ಆದ್ರಿಂದ ಇಲ್ಲಿ ಗಡಿ ತಂಟೆಗೆ ಯಾರೂ ಬರ್ತಾ ಇಲ್ಲ. ಗಡಿ ಸಮಸ್ಯೆಗಳು ಉದ್ಭವಿಸುವುದು ಬಹಳ ಕಡಿಮೆ. ಅದಕ್ಕೋಸ್ಕರ ಜಿಲ್ಲೆ ವಿಭಜನೆಗೆ ಕೈ ಹಾಕಬಾರ್ದು. ಈ ಜಿಲ್ಲಾ ವಿಭಜನೆ ಮಾಡುವಂಥ ಸಿರ್ಸಿ ಸಿದ್ದಾಪುರದವರು ಇವತ್ತು ನಾಳೆ ಮುಂದೊಂದು ದಿನ ನಮಗೆ ಬೆಂಗಳೂರು ದೂರ ಆಗ್ತದೆ, ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ ಅಂತ ಕೇಳ್ಬೋದು. ಹಾಗೆ ನಮಗೆ ಡೆಲ್ಲಿ ದೂರ ಆಗತ್ತೆ, ನಮಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಅಂತ ಕೇಳ್ಬೋದು. ದಯವಿಟ್ಟು ಜಿಲ್ಲಾ ವಿಭಜನೆ ಮಾಡುವಂಥ ಮೊನ್ನೆ ಯಾರೋ ಇವರು ಹೇಳಿಕೆ ಕೊಡ್ತಾ ಇದ್ರು, ಯಾರು ಬೇಳೂರು ಗೋಪಾಲಕೃಷ್ಣ ಅವರು, ಅವರು ನಮ್ಮ ಜಿಲ್ಲೆಯ ತಂಟೆಗೆ ಬರಬಾರ್ದು. ಅವ್ರು ಏನಿದ್ರು ಅವರು ಅವ್ರ ಜಿಲ್ಲೆ ಬಗ್ಗೆ ಮಾತಾಡ್ಕೊಳ್ಳಿ. ನಮ್ಮ ಜಿಲ್ಲೆಯನ್ನ ವಿಭಜನೆ, ನಮ್ಮ ಸಿದ್ದಾಪುರವನ್ನು ತಗೊಂಡು ಜಿಲ್ಲೆ ಮಾಡ್ತೀನಿ ಅನ್ನೋ ಹಕ್ಕಿಲ್ಲ ಅವರಿಗೆ. ದಯವಿಟ್ಟು ನಾನು ನೇರವಾಗಿ ಹೇಳ್ತೇನೆ, ಯಾರಾದರೂ ನಮ್ಮ ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಮಾಡ್ತೀನಿ ಅಂತೇಳಿ ನೀವು ಏನು ಹೇಳ್ತಾ ಇದ್ರಲ್ಲ, ನೀವು ಒಕ್ಕೂಟದ ವ್ಯವಸ್ಥೆಯಿಂದ ಹೊರಗಡೆ ಹೋಗ್ಬಿಡಿ. ನೀವು ನೀವು ಪ್ರತ್ಯೇಕ ರಾಷ್ಟ್ರ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತೇನೆ. ನಮ್ಮ ಜಿಲ್ಲೆಯನ್ನ, ರಾಜ್ಯವನ್ನ ಒಡೆಯುವಂತ ಕೆಲಸವನ್ನ ಯಾರು ಮಾಡಬಾರದು. ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನ ಯಾವುದೇ ಕಾರಣಕ್ಕೂ ನಾವು ಒಡೆಯಲು ಬಿಡೋದಿಲ್ಲ. ನಮ್ಮ ಸಂಘದಿಂದಲೂ ನಾವು ಮುಂದೊಂದು ದಿನ ಅಭಿವೃದ್ಧಿ ವಿಚಾರದಲ್ಲಿ ಚಿಂತಕರನ್ನೆಲ್ಲ ಇಟ್ಕೊಂಡು ಮನವಿ ಕೊಡೋಣ. ವಿಶೇಷವಾಗಿ ಅನುದಾನವನ್ನು ಕೊಡಿ ಗುಡ್ಡಗಾಡು ಜಿಲ್ಲೆ ಅಂತ ಕೇಳೋಣ. ಅಭಿವೃದ್ಧಿ ಅಂತ ಬಂದಾಗ ಹೋರಾಡದೆ ಇವರು ಸಿರ್ಸಿ ಸಿದ್ದಾಪುರದ ಕೆಲವೊಂದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅವರ ಒಂದು ವೈಯಕ್ತಿಕ ಲಾಭಕ್ಕಾಗಿ ಅವರು ಇವತ್ತು ಜಿಲ್ಲಾ ವಿಭಜನೆಯನ್ನು ಕೇಳ್ತಾ ಇದ್ದಾರೆ.
ಸಂಘದ ಮಹೇಂದ್ರ ನಾಯ್ಕ್, ಕೃಷ್ಣ ಹೆಗಡೆ, ರಂಜನಾ ದೇವಾಡಿಗ, ಬಲೀಂದ್ರ ಗೌಡ, ಶ್ರೀಕಾಂತ ಪಟಗಾರ್, ಮೋಹನ್ ಇದ್ದರು. Canara Plus News, Karwar.